ಅವ ಬರ್ತಾನಂತ ಈಕಿ ಹೋಗಿರ್ತಾ. ಅವ ಏನ್ ಮಾಡ್ತಾನ? ಈಕಿ ಬಂದಿರ್ತಾ, ತಲೆ ನಿಂತಿರ್ತಾನ.
ಹಾ, ಅಷ್ಟೇ ಅಷ್ಟೇ. ನೀ ಯಾಕೆ ಹೋಗಿ? ಇವ್ರಿಬ್ರು ಸಿಗ್ತಾ, ನಾವು ಇವ್ರು ಸಿಗ್ತೀವಿ. ಹೋಗು.
ಹಂಗೆ ಮಾಡಿದನಪ್ಪ.
ಇವರು ಬಿಜಾಪುರ ಕ್ವೀನ, ಅವರು ಬಾಗಲಕೋಟೆ ಕ್ವೀನ.
ಏ ನಿಂದ್ರ.
ಬ್ಯಾಸರ ಮಾಡ್ಯಾರಪ್ಪ, ನಿದ್ದೆ ಬರಾತೈತಿ ಇವತ್ತು ಯಾಕೋ.
ಓಕೆ, ಹಾಂ, ಸ್ಟಾರ್ಟ್.
ಏ ಯವ್ವ, ಅವ ಬಂದಿರ್ತಾನಂತ ಆ ಕಾಲ್ ನೋಡಿ ನಿಂದಿರ್ತಾನ. ಅವ ಈಕಿ ಬರ್ತಾಳ, ತಲೆ ನಿಂತಿರ್ತಾನವ.
ಇಬ್ರು ನಿಂದ್ರುದಿಲ್ಲ.
ಕನ್ಫ್ಯೂಸ್ ಆಗಂದ ನಾವು.
ಇಬ್ರು ನಿಂದ್ರುದಿಲ್ಲ.
ಅಪ್ಪಿಗೋ, ಈಕಿ ಬರ್ತಾಳ ಅಂತೇಳಿ ಅವ ನಿಂದಿರ್ತಾನ, ಅವ ಬಂದಿರ್ತಾನ.
ಅವ ನಿಂತಿರ್ತಾನ ಅಂತೇಳಿ ಇಕ್ಕಿ ಹೋಗಿರ್ತಾನ. ಗೊತ್ತಾತ?
ಅಡ್ಡಾಡ್ಸಿದ್ದು ಅಂಕಿ ಶಿಸ್ತಾಗ ಆ ಕಡೆ.
ಗೊತ್ತಾತ?
ಆ ಕಡೆ ಬೇಡ, ಆ ಕಡೆ ಬೇಡ, ಆ ಕಡೆ ಬೇಡ, ಆ ಕಡೆ ಬೇಡ.
ಈಕಿ ಅವ ಬಂದಿರ್ತಾನಂತ ಅಲ್ಲಿ ನಿಂತಿರ್ತಾ.
ಇಕ್ಕಿ ಬರ್ತಾಳ ಅಂತೇಳಿ ಅವ ನಿಂತಿರ್ತಾನ.
ಈಕಿ ಬರ್ತಾಳಂತ ಅವ ನಿಂತಿರ್ತಾನ. ಅವ ಏನ್ ಮಾಡ್ತಾನ? ಈಕಿ ಬರ್ತಾ ತಲೆ ನಿಂತಿರ್ತಾನ.
ಡೈಲಾಗ್ ಅದು ಕ್ಲಿಯರ್ ಡೈಲಾಗ್.
ಏ ಗಬ್ಬೆ ಅಣ್ಣ, ಅಣ್ಣ ಬರ್ತಾನೆ.
ಕ್ಲಿಯರ್ ಅದ. ಅಲ್ಲೇ ಹೇಳ.
ಯವ್ವ, ಇಲ್ಲಿ ನೋಡಿ.
ಅವ ನಿಂತಿರ್ತಾನ, ಈಕಿ ಹೊಕ್ಕಾಳ. ಈಕಿ ಬರ್ತಾಳ ಅಂತೇಳಿ ಅವ ನಿಂತಿರ್ತಾನ.
ಯವ್ವ, ಅವ
ಯವ್ವ, ಈಕಿ ಬರ್ತಾಳ.
ದಾರಿ ಬಿಟ್ಟು ಒಳಗ್.
ಅವ ಬರ್ತಾನ, ಈಕಿ ಹೋಗ್ತಾಳ. ಇಲ್ಲ ಇಟ್ಕೋ.
ಯವ್ವ, ಆ- ಆಕಿ
ಶೂಟಿಂಗ್ ಮಾಡ್ಕೊಳತ್ತಾರೆ.
ಈಕಿ ಏನ್ ಮಾಡ್ತಾ? ಯವ್ವ, ಬಂದ್
ಕ್ಯಾಮ್ರಾಮ್ಯಾನ್ ಅನಿಲ್ ಅಣ್ಣ.
ಈಕಿ ಹೋಗ್ತಾಳ.
ಗೊತ್ತಾತ?
ಡೈರೆಕ್ಟರ್ ಪ್ರೊಡ್ಯೂಸರ್ ಪ್ರಕಾಶ್ ಅಣ್ಣ ಅವರ.
ಏನ್ ನಂದೇ ಗೊಂಬರೆ.
Queen queen.
Start.
ಯವ್ವ, ಈಕಿ ಏನ್ ಮಾಡ್ತಾವ? ಬಂದಿರ್ತಾನ, ತಲೆ ಹೋಗಿರ್ತಾ. ಅವ ಏನ್ ಮಾಡ್ತಾ? ಈಕಿ ಬರ್ತಾ ತಲೆ ನಿಂದಿರ್ತಾಳ.
ಐದು ತಗೋ, ಐದು ತಗೋ.
ಪೈರ ಹೇಳತ್ತಿದ್ಲ.
ಈ ಕಡೆ ಪ್ರಕಾಶ್ ಅವ್ರು ಮಾತಾಡ್ತಾರೆ.
ಹಿಂಗ
ತಗೊಳ್ಳಿ.
ಅವ ಅವ ನಿಂತಿರ್ತಾನ ಅಂತೇಳಿ ಈಕಿ ಬರ್ತಾಳೆ. ಈಕಿ ಬರ್ಕೊಂಡ್ ಬರಾಕ್ ಬರ್ತೈತಿ. ಸತ್ತಾರ ಅವ್ರು, ನಾಮ ಅಲ್ಲಿ ಹೋಗ್ಬೇಕು. ಏನ್ ಹೆಣ್ಮಗಳು ತಿನ್ನ.
ಆಯ್ತಾ, ನಾವೊಂದ್ ಹೇಳೋದು ನೀವೊಂದ್ ಹೇಳೋದು ಆತು. ಬಾ, ಊಟ ಮಾಡಕತ್ತಿ. ಹಂಗ್ ಬೇಡ, ಅತ್ತೇನ್ ಬೇಡ.
ಪ್ರೀತಿಯ ಕಾಣಿಕೆ ಕೊಡ್ತಾ ಇದ್ದಾರೆ.
ನೀವೊಂದು ಹೇಳತ್ತ, ಬಾ, ಊಟ ಮಾಡಕತ್ತಿ. ಸ್ಟಾರ್ಟ್.
ಆಯ್ತಾಳ, ನಾವೊಂದ್ ಹೇಳುದು ನೀ ಒಂದ್ ಕೇಳುದು. ಸರಿ, ಊಟ ಮಾಡಿನಿ.
ಹಿಂಗ್ ಬಾ, ಬಾ, ಊಟ ಮಾಡಕತ್ತಿ.
ಅಡಿಗೆ ಮಾಡಿನಿ, ಊಟ ಮಾಡಕತ್ ಬಾ.
ಸೊನ್ನೆ ಮಾಡಿರ್ಲಿಕ್ಕೆ.
Ready, start.
ಆಯ್ತಾಳ, ನಾವೊಂದ್ ಹೇಳುದು ನೀ ಒಂದ್ ಹೇಳುದು. ಅಡಿಗೆ ಮಾಡಿನಿ, ಊ- ಊಟ ಮಾಡಕ್ ಬಾ.
ಮಾಡ್ಬೇ, ಇಲ್ಲೇ ಕೂತಿರ್ತೀನಿ.
ಊರ್ ಮಂದಿನ ದುಃಖದ ಹೋಗೈತಿ, ಊಟದ ಬಗ್ಗೆ ಯಾವ ವಿಚಾರ ಮಾಡ್ತಾರ?
ನಮ್ಮ ಪಿಕ್ಚರ್ ಹೀರೋಯಿನ್ ಇವ್ರು, ಭಾಳ ಚಂದ ಅದಾರ. ಎಲ್ಲರೂ ಕ್ರಶ್ ಆಗಿಬಿಟ್ರ.
ಊರ್ ಮಂದಿನ ದುಃಖದಾಗ ಹೋಗೈತಿ, ಊಟದ ಬಗ್ಗೆ ಯಾವ ವಿಚಾರ ಮಾಡ್ತಾರ? ಚಾ ಚೂಡ ಮಾಡ್ಯಾರ, ಮತ್ತೆ ಮಾಡ್ತಾರ ಅಂತ.
ಆ, ಹಿಂಗ.
ಅಲ್ಲೇ ನಾದಾಗ.
ಊರು ಮಂದಿನ ದುಃಖದಾಗ ಹೋಗೈತಿ, ಊಟಕ್ಕೆ ಯಾವ ವಿಚಾರ ಮಾಡ್ತಾರ? ಸುಮ್ ಚಾ ಚೋಡ ಮಾಡ್ಯಾರ.
ಚಾ ಚಾ ಚೋ ಚೋಡ ಮಾಡಿದ್ರು.
ಚಾ ಚೂಡ.
ಯವ್ವ, ಯಾರು ಸತ್ತಾರ ಅನ್ನೋದು ಹೇಳುವಲ್ಲ. ಹ್ಞೂ, ನಾ ಯವ್ವ, ಯಾರು ಸತ್ತಾರ ಅನ್ನೋದು ಹೇಳಲ್ಲ. ನಾನು ತಲೆ ಮೇಲೆ ಐತಿನ ಇವ.
ಹ್ಮ್
ಸ್ಟಾರ್ಟ್.
ಯವ್ವ, ಯಾರ್ ಸತ್ತಾರಂತನ ಹೇಳ ಒಳಗೇನ ಇದೊಳ ನಂಗೆ ತಲೆ ತಿನ್ನಾಕತ್ತನ್ಲ ಯವ್ವ.
ಹಂಗೆ ಮಾಡ್ಬೇಡ ಸಿದ್ದು, ಮೊಬೈಲ್ ಹಿಂಗೆ ಕರೆಕ್ಟ್ ಐಡಿ.
ಹಾಂ,
ಹಾಂ, ಹಂಗೆ ಕರೆಕ್ಟ್ ಐಡಿ ಯಾವಾಗಲೂ. ಈ ಕಡೆ ಮಾಡು ಮಾತು.
ಇಲ್ಲ, ಫೋನ್ ಅಳಗಾಡ್ಸೋರು.
ಏನು ರೀ?
ಇಲ್ಲ, ಫೋನ್ ಅಳಗಾಡ್ಸೋರು.
ಇಲ್ಲ ರೀ, ಇಲ್ಲಿ ನಮ್ಮ ಪಿಕ್ಚರ್ ಹೀರೋಯಿನ್ ಇವರು. ಇವರು ನಮ್ಮ ಮೂರು ಮಂದಿ ಕ್ರಶ್ ಇವರು. ಶೂಟಿಂಗ್ ಅಂತ ಶೂಟಿಂಗ್ ಅಂತ ಕರ್ಕೊಂಬಂದೀವ್ರಿ ಅಣ್ಣಾಗ. ಅಣ್ಣ ಶೂಟಿಂಗ್ದಾಗ ಭಾರಿ ಪಾಠ ಮಾಡತ್ತಾನ.
ಅವನ್ ಬೆಲೆ ಕರ್ಕೊಂಡ್ ಬಂದ್ರಂತ ನೀವು.
ತಿನ್ನಾಕ ಕಾಂಪಿಟೇಷನ್ ಹತ್ತೈತ್ರಿ.
ಹಾಂ,
ಅಣ್ಣಂದು ಅಣ್ಣಾಗ ಅಣ್ಣಾಗ ಅಪೋಸಿಟ್ ಯಾರು ಇಲ್ಲ, ಅಣ್ಣ ಒಬ್ಬನೇ.
ಅಣ್ಣನ ಬೇಡ್ರಿ, ಅಣ್ಣಾಗ ಮನಸ್ಸಿಗೆ ಆತದ.
ನಾನು ಒಬ್ಬಾಕಿ.
ವಾಹ್, so beautiful.
So just looking like ಅಣ್ಣ ನಂಗೆ ಬಿಟ್ಟು ತಿನ್ನುದಾ?
ನಾಳೆ ಊರಿಗೆ
ಎಲ್ಲ ಸ್ವಚ್ಛ ಮಾಡ್ಕೊ ಕೊಟ್ಟ ಕಿಶ ಅಂದ್ರೆ ತಿನ್ನತ್ತ.
ಏ ಭಾಳ ಚಂದ ಕಾಣತ್ತೀರಿ ನೋಡ್ರಿ ಇದ್ರಾಗ. ಖರೇನೇ ರೀ.
ಫೋನ್ ನನಗೂ ಕೊಟ್ಟಾನ ಮತ್ತ ಅದಕ್ಕೂ ಆಮೇಲೆ ಜಳಕ.
ಕೀರ್ತಿ ಸುರೇಶ, ಕೀರ್ತಿ ಶೆಟ್ಟಿ, ಕೀರ್ತಿ ಶೆಟ್ಟಿ ಕಣ್ಣ ಕಾಣತ್ತೀರಿ, ಹೀರೋಯಿನ್ ಕಣ್ಣ ಕಾಣತ್ತೀರಿ. ಆಗ ಏನು ಸ್ಮೈಲ, ಏನು ಆಗೋದು ಬಾ ಬಾ ಬಾ.
ರೆಡಿ ಸ್ಟಾರ್ಟ್.
ಇರ್ಲಿ ಹೇಳ, ನಾಳೆ ಅಲ್ಲೇ ಊರಿಗೆ ಬಂದ ಮಾತಾಡ್ಸಕತ್ತಿ. ಹೌದು, ಎಲ್ಲಿ ಹೋಗ್ಯಾಳ ರಾಣಿ?
ಅಲ್ಲಿ ಕುಂತಾನ.
ಕರಿತೀನಪ್ಪ.
ರಾಣಿ ಎಲ್ಲೇ ಬಿಜ್ಜ
ಏ ರಾಣಿ, ನಿಮ್ಮ ಮಾವ ಬಂದಾನ, ಒಂಚೂರು ನೀರು ತೊಂಬ.
ಏ ರಾಣಿ, ಏ ರಾಣಿ, ನಿಮ್ಮ ಮಾವ ಬಂದಾನ, ಒಂದ್ ಚರಿಗೆ ನೀರ್ ತೊಗೊಂಬಾ.
ಆಕಿ ಹುಡುಗ ಕಿವುಡ ಕಿವುಡ ಅಂದ್ರೆ ಗೆವಡ ಗೆವಡ ಅಂತ
ಕರಿತೀನರಪ್ಪ. ಸ್ಟಾರ್ಟ್.
ಕರೆಕ್ಟ್ ನೀರಪ್ಪ. ಏ ರಾಣಿ, ಏ ರಾಣಿ, ನಿಮ್ಮ ಮಾವ ಬಂದಾನ, ಒಂದ್ ಚರಿಗೆ ನೀರ್ ತೊಗೊಂಬಾ.
ಬರ್ರಿ, ಒಂದು ಗ್ಲಾಸ್ ಒಂದು ಗ್ಲಾಸ್ ಕೊಡ್ರಿ. ಅಲ್ಲಿ ನಮ್ಮ ಗಾಡಿ ಗ್ಲಾಸ್ ಐತಿ ತೋರಿಲ್ಲ.
ಗ್ಲಾಸ್ ಇದು ಬಿಸ್ಲೇರಿ ಬಾಟ್ಲಿ ಅದಾವ
ಇಲ್ಲ ಐತಾ ತಗೋ.
ಗಡ.
ನೋಡಿ.
ಬ್ಯಾಡ ಗ್ಲಾಸ್ ಐತಿ ಗ್ಲಾಸ್.
ನಿಮ್ಮ ಅನಿಸಿಕೆಗಳೇನು?
ಎದ್ರ ನೋಡು, ನಾನು ಬಲ್ಲಿ ಅದು ಇದೆ, ಅದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು.
ಹಾಂ ಹಾಂ, ಅದನ್ನ ಮೊದಲು ಯಾರು ನೋಡಿದ್ರು?
ಬಾ ಇಲ್ಲಿ ಹೋಗ
ಅದನ್ನು ಮೊದಲೇ ನಮ್ಮ ತಂದೆ ತಾಯಿ ನೋಡಿದರು,
ಆಮೇಲೆ ಅದು ಅದತ್ತೇಳಿ ಪ್ರೂವ್ ಯಾರು ಮಾಡಿದ್ರು?
ನಮ್ಮ ಸರ್ ಮಾಡಿದರು.
ಸರ್ ಮಾಡಿದ್ರು.
ಹ್ಞೂ,
ಮಾಮ, ಆರಾಮದಿಯ?
ಈಗ ನೀವು ಎಲ್ಲರಿಗೂ ತೋರಿಸ್ಬೇಕಲ್ಲ, ಈಗ ಹೆಂಗೆ
ತೋರಿಸ್ಬೇಕು, ಒಂದಿನ ತೋರಿಸ್, ದೊಡ್ಡ ಸಾಧನೆ ಮಾಡಿ ತೋರಿಸ್ತೀನಿ.
ನೀರು ಕೊಡ್ರಿ, ನೀರು ಕೊಟ್ಟ ಅಲ್ಲಿ ಕುಂದ್ರಿ, ಮಾತಿ ಕೊಡ್ತೀವಿ.
ಅಪ್ಪ, ಏ ಪ್ರಕಾಶ, ಅಲ್ಲಿ
ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನಿಮ್ಮಲ್ಲಿನೂ ಅದು ಇದೆ,
ಒಳಗಡೆ ಕುಂದ್ರಂದೆ, ಬಿಸಿಲು ಭಾಳ ಐತಿ.
ಯಾ ನಂಬಲ್ಲಿ ಏದ ನಾವು ತೋರ್ಸಂಗಿಲ್ಲ.
ಈಗ ಬಂದು ಜಸ್ಟ್ ಈಗ ಹೆಂಗೆ ಹೋಗ್ತೀರಿ ಹೇಳು?
ಏ ಹಾ, ಆಗಲೇ ಬಂದೈತಿ ಅಪ್ಪ.
ಈಗ ಹೆಂಗೆ ಎದ್ದು ಹೋಗ್ತೀರಿ ಒಮ್ಮೆ?
ನಿಮ್ಮಲ್ಲಿ ಇದೆ.
ಇಲ್ಲಕ್ಕ ಮಾತಾಡೋದ್ರಾಗ ಬಿಸಿಲೈತು.
ಯಾ
ಅಲ್ಲಿ ಹೋಗಿ ಮಾಮ ಆರಾಮದಿ ಅಂತ ನೀರು ಕೊಟ್ಟ ಕುರ್ಚಿ ಮ್ಯಾಗ ಕುಂದಿರ್ಬೇಕು. ತೋ ರೆಡಿ ಸ್ಟಾರ್ಟ್.
ಅಮ್ಮ ಆರಾಮದಿಯಾ?
ಏನು ಮಾತಾಡ್ಸೋದಿಲ್ಲ ಆಕೆ.
ಕುಂದ್ರ ಬಾರವ, ಈಗ ಒಂದು ಕೇಳಂಗಿಲ್ಲ
ಇಲ್ಯಾಕ್ ಬಿಸ್ಲಾಗ ಕೂತಿರವ? ಆ ಕಡೆ ಕೂಡ್ಬಾರ್ದ?
ಈ ಬಂತ್ ನೋಡ ತಂಗಿ, ಬಿಸಿಲು ಬಾರ ಅತ್ತ ಕುಂದ್ರ ಬಾ.
ಹಿಂಗಾಯ್ತು ಸ್ವಲ್ಪ.
ಬಿಸಿಲೈತಿ ಅಂತ.
ಈಗ ಹೋದ್ರೆ
ಈಗ ಅದೇ ಇಲ್ಲ.
ಯಾಕೆ ನಾನು ಜಾಕ ಮಾಡಿದ್ರೆ ಮೈಗೆ ನರ.
ಯಾಕೆ ಹೊಂಟ್ರಿ ಏವ? ನಾನು ಜಳಕ ಮಾಡಿ ಬಂದೇನಿ.
ಏ
ಮೈಯದು ನಾರಾಕತ್ತೈತೆ ಮತ್ತೆ.
ಬಿಸಿಲೈತ್ ಬಾರೆ ತಗಡೆ.
ಯಪ್ಪ ಅಲ್ಲಿ ಬಿಸಿಲೈತಿ ಈಗ ನಳಿ ಬಾ.
ಹಾ
ಹಾ ರೆಡಿ ಸ್ಟಾರ್ಟ್.
ಯಪ್ಪ ಅಲ್ಲಿ ಬಿಸಿಲೈತಿ ತಗಡೆ ಬಾ. ಏನ್ ಬಿಸ್ಲಾಕ್ ಕುಂದಿರ್ತಿ?
ನಾ ಹೇಳ್ತತಿ.
ಹಂಗ
ನಾ ಎತ್ತ
ಹೌದು, ಅದ್ರ ಮ್ಯಾಗ ಕೂತೀನಿ ಎಲ್ಲ.
ಅದು ಸರಿ ಎತ್ಕೊಂಡ್ ಬಾ ಹಾಗೆ. ರೆಡಿ
ಕಿವಿ ಕೇಳಂಗಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡು.
ಹ್ಞೂ ರೆಡಿ
ಸೊಳೆ ಮಗ ಮಾವು.
ಸ್ಟಾರ್ಟ್.
ಏ ರಾಣಿ, ನಿಮ್ಮ ಮಾವಗ ಕಿವಿ ಕೇಳಂಗಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡು ಅಂದ್ರೆ ಕೇಳ್ತೈತ ಅವಂಗ.
ಶುದ್ಧ ಇದು ಕ್ಯಾಮ್ರಾ ಹಿಡಿದು. ಅಂದ್ರೆ ನೀ ನನ್ನ ಮನಸಾರ ಇಷ್ಟಪಡತ್ತೀರ ಹಂಗಾರೆ? ಈ ಕಡೆ ಈಗ ತಾವು ತಗೊಂಡು
ನಾ ಅಂದ್ ಏನ್ ಹಂಗ? ಏನ್ ನಾ ಅಂದ ಏನ್ ಹಂಗ?
ಹಾಂ ಸ್ಟಾರ್ಟ್ ಅಣ್ಣ.
ಏನಾರ ತಿಳ್ಕೊತಿಯಲ್ಲ ಒಟ್ಟ.
ಓಕೆ ಈಗ
ಬಾರಯ್ಯ ಬಸವಯ್ಯ ಮುಖೂತೋರಯ್ಯ, ಹಗಲು ರಾತ್ರಿ ನಿಮ್ಮ ಧ್ಯಾನ.
ಹೌದೌದು.
ಹಳೆ ನಿಮ್ಮ ಅಕ್ಕೇನು ಅಂತಂಬ್ರ ಅಂತಂಬ್ರ ಅಂತ ಹೇಳಿ ತೊಡಿ ಮಗ ಮಲ್ಕೊಂಡ್ ಕೂತಾಳಲ್ಲ,
ಹಾ ಮಾವ. ಏ ಮಾವ, ಅಣ್ತಮ್ರಲ್ಲ, ಆಕಿನ್ ಲವರ.
ಇದೇನು ಏನು
ಹೋಗಿ ಹೋಗಿ ಅಲ್ಲಿ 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 ದೂರ ದೂರ ಅಂದಿರ್ಬೇಕು.
ಹ್ಮ್
ಹ್ಞೂ
ಏನಲ್ಲ ಇದು ಪದ್ಧತಿ?
ಅವ್ರಿಬ್ರು ಲವರ್ ಅದಾರ.
ಮತ್ತೆ ಹಿಂಗ ಮಾಡ್ತಾನಲ್ಲ ಇವ, ಬಿಡ್ಲಾ ಇವನ?
ಓಕೆ ಓಕೆ ನಮ್ಮ
ಇಕ್ಕೇನು ಹಲ್ಲಿ ಕಿಸಿತಾಳು.
ಓಕೆ ಸಾಕು.
ಏನು ಅನ್ನೋದು ನನಗೆ ಈಗ ಪಕ್ಕ ಗೊತ್ತಾಯ್ತು ತಗೋ. ಅಕ್ಕ ನನಗೆ ಕೊಡ್ತ ನನಗೆ ಕೊಡ್ತನ ಅಂತ ಹೇಳಿ ಬೂಚ್ ಬಡ್ದು ನನಗೆ.
ಓಕೆ
ಮಾವ, ನಿನ್ ಹೆಣ್ಣರ ಯಾರು ಕೊಡ್ತಾರ? ಒಂದ್ ಮಾತಿನ ನಾಲ್ಕು ಮಾತ್ ಮಾತಾಡ್ತಪ್ಪ ನೀನು.
ಗೊತ್ತಾಕತ್ತಪ್ಪ ನನಗೂ, ನಿನ್ನ ಮಾತಿನ ಮ್ಯಾಗ ಗೊತ್ತಾಕತಿ. ನೀನು ನನಗೆ ಬೇಕತ್ತಿಲ್ಲ.
ನಿನಗೆ ಯಾರು ಬೈದಾರ?
ನಾವಿಬ್ರು ಕೂತಿದ್ದ ನಮ್ಮ ಮಾವ ನೋಡ್ ಹೋದ. ಈಗ ಅದ್ ಹೋಗಿ ನಮ್ಮ ಮಾವನ್ ಮುಂದ್ ಹೇಳ್ತಾನ. ಇನ್ನ ಅವ ನಾನು ಮದ್ವಿ ಆಗುದಿಲ್ಲ.
ಹ್ಞೂ
ನಮ್ಮಿಬ್ರು ನಾಟಕ ಇಲ್ಲಿಗೆ ಬಂದ್ ನೋಡಿನ.
ಓಕೆ ಕುದ್ರ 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 ಹೋಗ್ಬೇಡ. ಅಂದ್ರೆ ನೀ ನನ್ನ ಇಲ್ಲಿ ಇಟ್ಕೊಂಡು ಪ್ರೀತಿ ಮಾಡಿಲ್ಲ? ಓಕೆ.